ಪತ್ರಿಕಾಗೋಷ್ಠಿಯನ್ನೇ ಒಂದು ಪತ್ರಿಕಾ ಸಂವಾದವಾಗಿ ಪರಿವರ್ತನೆ ಮಾಡುವಂಥ ಕಾರ್ಯಕ್ರಮ ಇವತ್ತು. ಪತ್ರಿಕಾಗೋಷ್ಠಿ ಅಂತ ಹೇಳಿದರೆ ನೀವು ನಮ್ಮನ್ನೆಲ್ಲ ಕರೆದು ನಿಮ್ಮ ವಿಷಯವನ್ನು ಹೇಳೋದು. ಪತ್ರಿಕಾ ಸಂವಾದ ಅಂದರೆ ನಾವು ನಿಮ್ಮನ್ನು ಕರೆದು ನಿಮ್ಮೊಟ್ಟಿಗೆ ಇಂಟ್ರಾಕ್ಟ್ ಮಾಡೋದು ಅಂತ. ಹಾಗೆ ನಿನ್ನೆ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಮ್ಮವರೇ ಆದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಸುಳ್ಯಕ್ಕೆ ಬಂದಾಗ ಕನ್ನಡ ಭವನದಲ್ಲಿ ಕಾರ್ಯಕ್ರಮ ಇತ್ತು. ಆಗ ಒಮ್ಮೆ ಪ್ರೆಸ್ ಕ್ಲಬ್ಗೆ ಭೇಟಿ ಕೊಡಿ ಅನ್ನೋಂಥ ಆಹ್ವಾನವನ್ನು ಕೊಟ್ಟರು. ಅವರು ಬಂದು ಇದನ್ನು ನೋಡಿ, ಇಲ್ಲಿ ನಾವು ಸ್ವಲ್ಪ ಹೊತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ಒಂದು 15 ನಿಮಿಷ ಮಾತಾಡಬೇಕು, ಒಳ್ಳೆಯ ಒಂದು ವ್ಯವಸ್ಥೆ ಇದೆ ಅನ್ನುವಂಥದ್ದು ಹೇಳಿದರು. ಹಾಗೆ ಈ ಸಂವಾದ ಕಾರ್ಯಕ್ರಮಕ್ಕೆ ಇವತ್ತು ನಾವು ಅವರನ್ನು ಆಹ್ವಾನಿಸಿರುವಂತಹದ್ದು. ಪುರುಷೋತ್ತಮ ಬಿಳಿಮಲೆಯವರು ಸುಳ್ಯದಲ್ಲಿ ಈ ನಮ್ಮ ಕೂತ್ಕುಂಜ ಗ್ರಾಮದವರು, ಪಂಜದ ಬಳಿಯ ಕೂತ್ಕುಂಜ ಗ್ರಾಮದವರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ನನ್ನ ಜೊತೆ ತುಂಬ ಮಹನೀಯರಿದ್ದಾರೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರು, ನನ್ನ ಮಾಸ್ಟರ್ ಮಗ, ಹಾಗೆ ಪೂವಪ್ಪ ಕನ್ನಡದ ಬಹಳ ಪ್ರಸಿದ್ಧ ವಿದ್ವಾಂಸರು, ನೀವೆಲ್ಲ ಇದ್ದೀರಾ.
ಕೆಳಗೆ ಆನ್ ಮಾಡು.
ಮೊದಲಾಗಿ ಇಷ್ಟು ಚಂದದ ಒಂದು ಕಟ್ಟಡ ಕಟ್ಟಿಕೊಂಡ ಸುಳ್ಯದ ಎಲ್ಲ ಪತ್ರಕರ್ತರಿಗೂ ಕೂಡ ನನ್ನ ಅಭಿನಂದನೆಗಳು. ನಾನು ನಿನ್ನೆ ಅಲ್ಲಿಗೆ ಬಂದಿದ್ದೆ, ಇದನ್ನು ನೋಡಿದ ಮೇಲೆ ಇದನ್ನು ನಾನು ಮಾತಾಡಬೇಕು ಅಂತ ಅನಿಸಿತ್ತು. ತುಂಬ ಚೆನ್ನಾಗಿದೆ. ಮತ್ತು ನನಗೆ ಗೊತ್ತಿಲ್ಲ ಮೀಡಿಯಾ ಅಕಾಡೆಮಿಯಿಂದ ಇದಕ್ಕೆ ಏನಾದ್ರು ಸಹಾಯ ಸಿಕ್ಕಿದೆ ಇಲ್ವೋ ಅಂತ ಗೊತ್ತಿಲ್ಲ. ಒಂದು ವೇಳೆ ಸಿಗಲಿಲ್ಲ ಅಂದರೆ ತಾವು ದಯವಿಟ್ಟು ಇದಕ್ಕೆ ಏನೋ ಬೇಕಾಗಿರ್ತದೆ, ಎಲ್ಲ ಕೆಲಸ ಆಗಬೇಕಾದ್ರೆ ಭಾಳ ವರ್ಷ ಬೇಕಾಗ್ತದೆ. ಒಂದು ಸಣ್ಣ ಗ್ರಂಥಾಲಯ ಬೇಕು ಇದಕ್ಕೆ ಅಂತಂದರೆ, ಪುಸ್ತಕಗಳ ಸಂರಕ್ಷಣೆ, ಅಥವಾ ಅದಕ್ಕೊಂದು ಸಣ್ಣ ರೂಮ್ ಬೇಕು ಅಂತಂದರೆ ಯೋಚನೆ ಮಾಡಿ ನೀವು ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಪ್ರಪೋಸಲನ್ನು ಕಳಿಸಿದರೆ ಅದು ಅನುದಾನ ನೀವು ಕೇಳಿದಷ್ಟಲ್ಲದಿದ್ದರೂ ಒಂದಷ್ಟು ಅನುದಾನ ಸಿಗುವ ಹಾಗೆ ನಾವು ಮಾಡ್ಬೋದು. ಅದು ಪ್ರೊವಿಷನ್ ಇದೆ, ಅದಕ್ಕೆ ಅದನ್ನು ಮಾಡ್ಬೋದು. ನಾನು ಪ್ರಾಧಿಕಾರದ ಜವಾಬ್ದಾರಿ ತಗೊಂಡು 3 ತಿಂಗಳಾಯಿತು. 19 ಜನ ಅಧ್ಯಕ್ಷರು ಈಗಾಗಲೇ ಪ್ರಾಧಿಕಾರದಲ್ಲಿ ಆಗಿ ಹೋಗಿದ್ದಾರೆ. ಅಂದರೆ ಪ್ರಾಧಿಕಾರದ ಅಧ್ಯಕ್ಷರು ಇಲ್ಲದೆ ಅವಧಿಯಲ್ಲಿ ಸಂಸ್ಕೃತಿ ಇಲಾಖೆ ಸಚಿವರು ಅದಕ್ಕೆ ಅಧಿಕಾರ ಆಗಿರ್ತಾರೆ. ಈಗ ಕಳೆದ ವರ್ಷ 2000 TS Nagabharana ಅವರು ಅಧ್ಯಕ್ಷರಾಗಿದ್ದರು. ಆದರೆ ನಾಗಾಭರಣ ಅವರು ಏನದು ಸರ್ಕಾರದ ಅವಧಿ ಮುಗಿದ ಮೇಲೆ 1 ವರ್ಷಗಳ ಕಾಲ ಈಗಿನ ಸರ್ಕಾರ ಪ್ರಾಧಿಕಾರಕ್ಕೆ ಯಾರನ್ನು ನೇಮಕಾತಿ ಮಾಡಿರಲಿಲ್ಲ. ಆವಾಗ ಶಿವರಾಜ ತಂಗಡಿಯವರು ಅದರ ಅಧ್ಯಕ್ಷರಾಗಿದ್ದರು. ಹೀಗೆ ಎಲ್ಲ ಸೇರಿದರೆ ಸುಮಾರು 19 ಜನ ಅಧ್ಯಕ್ಷರಾಗೋಗಿದ್ದಾರೆ. ಈ 19 ಜನ ಅಧ್ಯಕ್ಷರ ಕಾಲಾವಧಿಯಲ್ಲಿ ಪ್ರಾಧಿಕಾರ ಕೆಲವು ಕೆಲಸಗಳನ್ನು ಕನ್ಸಿಸ್ಟೆಂಟ್ ಆಗಿ, ಅಂದರೆ ನಿಖರವಾಗಿ ಮಾಡ್ತಾ ಬಂದಿದೆ. ಕೆಲವು ಕೆಲಸಗಳನ್ನು ಹೆಚ್ಚುವರಿಯಾಗಿ ಮಾಡಿದೆ. ಅಧ್ಯಕ್ಷರ ಯೋಚನೆ, ಯೋಜನೆ, ಕನ್ನಡದ ಬಗೆಗಿನ ಏನು ಅವರ ಭವಿಷ್ಯದ ಬಗೆಗಿನ ಯೋಚನೆಗೆ ಅನುಗುಣವಾಗಿ ಸ್ವಲ್ಪ ಡಿವಿಯೇಷನ್ ಅಂತ ಹೇಳ್ತೇವೆ, ಅದು ಕೂಡ ಆಗಿದೆ.
ಆದರೆ ಅದರ ಎಲ್ಲ ಚಟುವಟಿಕೆಗಳ ಉದ್ದೇಶ ಕನ್ನಡವನ್ನು ಕರ್ನಾಟಕದಲ್ಲಿ ಬಲಿಷ್ಠಪಡಿಸುವುದು, ಇದು ಸ್ಪಷ್ಟ. ಈಗ ಪ್ರಾಧಿಕಾರದ ಆ್ಯಕ್ಟ್ ಇದೆ, ಆ ಆ್ಯಕ್ಟಿಗೆ ತಿದ್ದುಪಡಿಗಳೇನೂ ಆಗಿಲ್ಲ. ಆದರೆ ಆ್ಯಕ್ಟಿಗೆ ಪೂರಕವಾಗಿ ಆಮೇಲೆ ಅನೇಕ ಅಧಿನಿಯಮಗಳಾಗಿದೆ. ಉದಾಹರಣೆಗೆ 2023ರಲ್ಲಿ ಕನ್ನಡ ಭಾಷಾ ಅಧಿನಿಯಮ ಅಂತ ಒಂದು ಬಂದಿದೆ. ತುಂಬ ಕೆಲಸ ಮಾಡಿದ್ದಾರೆ ಅದರ ಹಿಂದೆ, ತುಂಬ ಚೆನ್ನಾಗಿದೆ ಅದು. ಆಮೇಲೆ ಸುಮಾರು 1117 ಕನ್ನಡ ಪರವಾದಂಥ ಆದೇಶಗಳಿವೆ ಸರ್ಕಾರದಿಂದ. 1117 ಇಷ್ಟು ವರ್ಷದಲ್ಲಿ ಕನ್ನಡಕ್ಕೆ ಹಾಗೆ ಆಗಬೇಕು, ಹೀಗಾಗಬೇಕು, ಅಲ್ಲಿ ಕನ್ನಡ ಇರಬೇಕು, ಇಲ್ಲಿ ಕನ್ನಡ ಇರಬೇಕು ಅಂತ. ಸೊ ಆದೇಶಗಳ ದೃಷ್ಟಿಯಿಂದ ಸರ್ಕಾರ ತುಂಬ ಮುಂದೆ ಇದೆ, ಅಷ್ಟೊಂದು ಆದೇಶಗಳಿವೆ. ಪ್ರಾಧಿಕಾರದ ಜವಾಬ್ದಾರಿ ಏನು ಅಂದರೆ ಅದರ ಆ್ಯಕ್ಟಲ್ಲಿರುವ ಜವಾಬ್ದಾರಿ ಏನು ಅಂತಂದರೆ, ಈ ಸರ್ಕಾರ ನೀಡಿದ ಆದೇಶಗಳು ಅನುಷ್ಠಾನಕ್ಕೆ ಬಂದಿವೆಯೋ ಎಂಬುದನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿಯನ್ನು ಕೊಡುವುದು. ಇದು ಪ್ರಾಧಿಕಾರದ ಮೂಲ ಕೆಲಸ. ಸರ್ಕಾರದ ಆದೇಶಗಳು ಅನುಷ್ಠಾನಕ್ಕೆ ಬಂದಿವೆಯಾ? ಉದಾಹರಣೆಗೆ ಬಹಳ ಹಿಂದೆನೇ ಬಂತು, ಈಗ ಮೊನ್ನೆ ನಮ್ಮ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರು ಅದನ್ನು ಪುನಃ ಒಂದು ಆದೇಶವಾಗಿ ಕನ್ವರ್ಟ್ ಮಾಡಿ ಹೊರಟರು. ಕರ್ನಾಟಕದ ಎಲ್ಲ ಸರ್ಕಾರಿ ಮತ್ತು ಸರ್ಕಾರೇತರ ವಲಯಗಳಲ್ಲಿ ನಾಮಫಲಕಗಳಲ್ಲಿ ಮೇಲ್ಭಾಗ 60% ಕನ್ನಡ ಇರಬೇಕು, ಕೆಳಗಿನ 40%ದಲ್ಲಿ ನೀವು ನಿಮ್ಮ ಯಾವುದೇ ಭಾಷೆಯನ್ನು, ನಾವು ದ್ವಿಭಾಷಾ ಸೂತ್ರ ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿಕೊಂಡ್ರೆ ನೀವು ಮೂರು ಭಾಷೆ ಮಾತಾಡಿ. ನೀವೊಬ್ಬರು ಮೇಲೆ ಕನ್ನಡ ಹಾಕಿದರೆ ಕೆಳಗೆ ನೀವು ಮಲಯಾಳಿ ಒಂದು ಹೋಟೆಲ್ ನಡೆಸ್ತಾ ಇದ್ದರೆ ಮಲಯಾಳದಲ್ಲಿ ಹಾಕೊಳ್ಳಿ, ಆಮೇಲೆ ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲಿ ಹಾಕೊಳ್ಳಿ, ಮರಾಠಿ ನಡೆಸಿದ್ರೆ ಮರಾಠಿ ಹಾಕಿ. ಹಾಗೆ ಕೆಳಗಿನ ಜಾಗ ಏನಿದೆ 40% ಅದರಲ್ಲಿ ಯಾವ ಭಾಷೆ ಏನಾದರೂ ಹಾಕೊಳ್ಬೋದು, ಎಷ್ಟು ಭಾಷೆ ಏನಾದರೂ ಹಾಕೊಳ್ಬೋದು. ನನ್ನ ಪ್ರಕಾರ ಇದೊಂದು ಒಳ್ಳೆಯ ತೀರ್ಮಾನ. ಕನ್ನಡದ ನಾಮಫಲಕಗಳು ಕರ್ನಾಟಕದಲ್ಲಿ ಇಲ್ಲದೆ ಬೇರೆ ಎಲ್ಲಿ ತಮಿಳುನಾಡಲ್ಲಿ ಇರಲ್ಲ, ತೆಲುಗಿನಲ್ಲಿ ಇರಲ್ಲ, ಗುಜರಾತಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಅನುಷ್ಠಾನ ಆಗಿದೆಯಾ ಅಂತ ನೋಡೋದು. ನಾನು ಚಾರ್ಜ್ ತಗೊಂಡ ಮೇಲೆ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಮೂರು ಕಡೆ ಈ ನಾಮಫಲಕಗಳ ಅನುಷ್ಠಾನ ಆಗಿದೆಯಾ ಅಂತ ನೋಡಿದೆ. ಇದನ್ನು ನಾನು ಪ್ರಥಮ ಪ್ರಯಾರಿಟಿಯಾಗಿ ಯಾಕೆ ತಗೊಂಡಿದ್ದು, ಸುಲಭ ನೋಡಿ, ಇದು ಕಣ್ಣಿಗೆ ಕಾಣ್ತದೆ. ನೀವು ಕಾರಲ್ಲಿ ಹೋದಾಗ ಬೋರ್ಡ್ ನೋಡಿದ್ರೆ ಸಾಕು, ನಿಮಗೆ ಕನ್ನಡ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತದೆ. ಸೊ ಬೀದರ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಾಯಚೂರಿನಲ್ಲಿ ಒಂದು 60% ಆಗಿದೆ, ಕಡಿಮೆ ಇರೋದು ಗುಲ್ಬರ್ಗದಲ್ಲಿ ತುಂಬ ಕಡಿಮೆ. ಅದಕ್ಕೆ ನಾನು ಅಲ್ಲಿಯ ಕಮಿಷನರ್ಗಳನ್ನು ಕರೆದು ಕೇಳಿದೆ, ನಿಮಗೆ ಸರ್ಕಾರದ ಆದೇಶದ ಮೇಲೆ ನಿಮ್ಮ ವಿರೋಧ ಇದೆಯಾ? ಯಾಕಂದ್ರೆ ನನ್ನ ಒಂದು ನಂಬಿಕೆ ಏನಂದ್ರೆ, ಆದೇಶಗಳ ಮೂಲಕ ಕನ್ನಡವನ್ನು ಬೆಳೆಸಕ್ಕಾಗಲ್ಲ. ಕನ್ನಡ ನಮ್ಮ ಭಾಷೆ, ಅದು ಬೆಳಿಬೇಕು ಎಂಬುದು ಒಂದು ಅಂತರ್ಯದ ಧ್ವನಿಯಾಗದ ಹೊರತು ಆದೇಶಗಳನ್ನು ಎಷ್ಟು ಮಾಡಿದರೂ ಕೂಡ ಕನ್ನಡ ಅಷ್ಟು ಮಟ್ಟಿಗೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಅವರಿಗೆ ಕೇಳಿದೆ, ನೀವು ಸರಿ ಈಗ ಆಗಿಲ್ಲ, ಇಲ್ಲಿ 40% ಕೂಡ ಆಗಿಲ್ಲ, ನಿಮಗೆ ಸಮಸ್ಯೆ ಇದೆ, ಈ ಆದೇಶದಲ್ಲಿ ಸಮಸ್ಯೆ ಇದೆಯಾ? 40-60% ಕನ್ನಡವನ್ನು ತರುವುದರಿಂದ ಸಮಸ್ಯೆ ಇದೆಯಾ ಹೇಳಿ, ನೀವು ಕನ್ನಡಿಗರಾಗಿ ಹೇಳಿ. ಇಲ್ಲಿ ಬೇರೆ ಭಾಷೆಯವರೇ ಜಾಸ್ತಿ ಇದ್ದಾರಾ, ಕನ್ನಡದವರ ಸಂಖ್ಯೆ ಕಡಿಮೆ ಇದೆಯಾ? DC ಆಫೀಸ್ನಲ್ಲಿ ನಡೆದ ಮೀಟಿಂಗ್.
ಕೊನೆಗೆ ಒಂದು ಅರ್ಧ ಗಂಟೆ ಚರ್ಚೆ ಆದ ಮೇಲೆ 3 ಜನ ಕಮಿಷನರು ಅದಕ್ಕೆ ಸಂಬಂಧಪಟ್ಟವರು, ಸರಿ ಸರ್ ನಮ್ಮಿಂದ ತಪ್ಪಾಗಿದೆ ಅಂತ ಅಂದರು. ಅವರು ನಮಗೆ 3 ತಿಂಗಳು ಅವಕಾಶ ಕೊಡಿ, ನವೆಂಬರ್ 1ರೊಳಗೆ ನಾವು ಗುಲ್ಬರ್ಗ ಜಿಲ್ಲೆಯಾದ್ಯಂತ ನಾವು 60% ಕನ್ನಡವನ್ನು ಬೋರ್ಡ್ನಲ್ಲಿ ಅನುಷ್ಠಾನ ಮಾಡ್ತೇವೆ, ಉಳಿದ 40% ಬಿಡಿ. ಅದಕ್ಕೆ ಯಾರೋ ಒಬ್ಬರು ಹೇಳಿದರು ಅದು ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳಿದರು ಅವರು, ಹಾಗಾಗಿ ನಾವು ಮಾಡಲ್ಲ ಅಂತ ಹೇಳಿದರು. ನಾನು ಹೇಳಿದೆ ಕೋರ್ಟ್ ಸ್ಟೇಯನ್ನು ನಾನು ನೋಡಿದ್ದೇನೆ, ಕೋರ್ಟ್ ಏನು ಹೇಳ್ತದೆ ಅಂತಂದರೆ ಬೋರ್ಡನ್ನು ಸೀಸ್ ಮಾಡಬೇಡಿ ಅಂತ ಹೇಳ್ತದೆ. ನೀವು 60% ಕನ್ನಡ ಕಾಣಲಿಲ್ಲ ಅಂದರೆ ಬೋರ್ಡ್ ತೆಗೆಯುವ ಹಕ್ಕಿಲ್ಲ ನಮಗೆ, ಪ್ರಾಧಿಕಾರಕ್ಕಿಲ್ಲ, ಯಾರಿಗಿಲ್ಲ, ತೆಗೆಯುವ ಹಕ್ಕಿಲ್ಲ, ಆದ್ದರಿಂದ ನಾವು ಮುಟ್ಲಿಕ್ಕೆ ಹೋಗಲಿಲ್ಲ ಅಂದರು. ನಾನು ಹೇಳಿದೆ ತೆಗೆಯುವ ಹಕ್ಕಿಲ್ಲ, ಆದರೆ ಲೈಸೆನ್ಸ್ ರಿನ್ಯೂ ಮಾಡುವ ಹಕ್ಕು ನಿಮಗಿದೆಯಲ್ಲ, ಅಲ್ಲಿ ನೀವು ಹಿಡಿಬೋದಲ್ಲ ಅಂತ ಕೇಳಿದೆ ನಾನು. ಲೈಸೆನ್ಸಿಗೆ ಬರ್ತಾರೆ, ಪ್ರತಿ ವರ್ಷ ಲೈಸೆನ್ಸಿಗೆ ಬರ್ತಾರೆ. ಲೈ ನಿನ್ನ ಬೋರ್ಡು ಫೋಟೋ ತಂದು ತೋರಿಸು ನನಗೆ, 60% ಇಲ್ಲದ್ರೆ ನಾನು ಇದನ್ನು ರಿನ್ಯೂ ಮಾಡಲ್ಲ ಅಂತ ಹೇಳಿ. ಏನು ಸಮಸ್ಯೆ? ಏನಿಲ್ಲ ಸರ್, ಮಾಡ್ಬೋದಲ್ವಾ? ಹಾಗಾಗಿ ಸರ್ಕಾರಿ ಆದೇಶಗಳನ್ನು ಬಹಳ ಜನ ಅಧಿಕಾರಿಗಳು ಸರಳವಾಗಿ ಅನೇಕ ಬಾರಿ ತಪ್ಪಾಗಿ ಗ್ರಹಿಸಿ ಅದನ್ನು ಅನುಷ್ಠಾನಕ್ಕೆ ತರದೇ ಇರ್ತಾರೆ. ಸೊ ನಮ್ಮ ಕೆಲಸ ಏನಂದರೆ ಅದನ್ನು ಅವರಿಗೆ ಸರಿಯಾಗಿ ಮನವರಿಕೆ ಮಾಡಿ ಕನ್ನಡದ ಅನುಷ್ಠಾನ ಆಗುವ ಹಾಗೆ ಮಾಡೋದು. ಇದು ನಾನೀಗ ನನಗೆ ಸುಲಭ ಆಗ್ತದೆ, ಅದು ಕೆಲಸ ಮಾಡಲಿಕ್ಕೆ ಕೂಡ ಸುಲಭ ಆಗ್ತದೆ, ಕಣ್ಣಿಗೆ ಕಾಣ್ತದೆ, ಮತ್ತು ನೋಟ್ಸ್ ಕೊಡ್ಬೋದು, ಇದು ಆಗ್ತದೆ ಅಂದರೆ ಅನುಷ್ಠಾನದ್ದು. ಇನ್ನೊಂದು ನಾವು ನೋಡಿ, ಇದು ಈ ಥರದ್ದು ತುಂಬ ಇದೆ ಅನುಷ್ಠಾನಕ್ಕೆ ಸಂಬಂಧಪಟ್ಟದ್ದು. ಬೇರೆ ಬೇರೆ ಕಡೆ ಈಗ ವೈದ್ಯಕೀಯ ಕಾಲೇಜು ಅಲ್ಲ, ಪಶುವೈದ್ಯಕೀಯ ಕಾಲೇಜು ಮತ್ತು ಕೃಷಿ ವಿಶ್ವವಿದ್ಯಾಲಯ 100ಕ್ಕೆ 100 ಕನ್ನಡ ಅನುಷ್ಠಾನ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಈಗ ಕೃಷಿ ವಿಶ್ವವಿದ್ಯಾಲಯದವರು ಮಾತಾಡಬೇಕಾಗಿರೋದು ಕೃಷಿಕರ ಜೊತೆ, ಸ್ಥಳೀಯ ಕೃಷಿಕರ ಜೊತೆ ಕನ್ನಡ ಬೇಕೇ ಬೇಕು ಅವರಿಗೆ. ಅವ ಗುಜರಾತಿಂದ ಅಪಾಯಿಂಟ್ಮೆಂಟ್ ಆಗಿ ಬರಲಿ, ಉತ್ತರ ಪ್ರದೇಶದಿಂದ ಅಪಾಯಿಂಟ್ಮೆಂಟ್ ಆಗಲಿ, 3 ತಿಂಗಳಿಗೆ ಅವನು ಕನ್ನಡದ ಕಲಿತೆ ಕಲಿತಾನೆ. ಅವನಿಗೆ ಕಲಿಯದಿದ್ರೆ ಊರಿನ ಕೃಷಿಕರ ಜೊತೆ ಅವನಿಗೆ ಸಂಬಂಧವೇ ಸಾಧ್ಯ ಆಗಲ್ಲ, ಅವನಿಗೆ ಅವನ ವೃತ್ತಿಯಲ್ಲಿ ತೊಂದರೆ ಆಗ್ತದೆ, ಅವನು ಬಿಟ್ಟು ಹೋಗಬೇಕಾಗ್ತದೆ. ಈ ಥರದ ಸಮಸ್ಯೆಗಳಿದ್ದರಿಂದ 100ಕ್ಕೆ 100 ಅನುಷ್ಠಾನ ಆಗಿದೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ. ಆಮೇಲೆ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಕೂಡ ಹೀಗೆ. ಈಗ ದನಗಳನ್ನು ಸಾಕುವವರು ಅದಕ್ಕೆ ಸಂಬಂಧಪಟ್ಟ ಕಾಯಿಲೆ ಬಗ್ಗೆ ಹೇಳಲಿಕ್ಕೆ ಬರ್ತಾರೆ. ಅವರು ಬೆಳಿಗ್ಗೆ ನನಗೆ ಯಾರೋ ಹೇಳಿದರು, ನೀವು ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಕನ್ನಡದಲ್ಲಿ ಯಾಕೆ ಕೊಡಲ್ಲ ಅಂತ ನಾನು ಕೇಳಿದೆ ಮೊನ್ನೆ. ಎಲ್ಲ ಡಾಕ್ಟರ್ಗಳ ಹತ್ರ ಹೋದರೆ ಪ್ರಿಸ್ಕ್ರಿಪ್ಷನ್ ಅವರು ಎಂತ ಬರ್ದಿಯಾರಂತ ಗೊತ್ತಾಗೋದಿಲ್ಲ ನಮಗೆ, ಅದು ಗೆರೆ ಹಾಕಿದಾಗೆ ಕಾಣ್ತದೆ. ಆದರೆ ಅನಾಸಿನ್ ಅಂತ ನೀವು ಶಬ್ದ ಅನುವಾದ ಮಾಡಬೇಡಿ, ಆನಾಸಿನ್ ಅಂತ ಬರೀ, ಅಥವಾ ಮೀನಿ ಪ್ರೆಸ್, ಮೀನಿ ಪ್ರೆಸ್ ಕನ್ನಡದಲ್ಲಿ ಬರಿಬೋದು. ಇಡೀ ತಮಿಳುನಾಡಲ್ಲಿ ಡಾಕ್ಟರ್ಗಳು ಪ್ರಿಸ್ಕ್ರಿಪ್ಷನ್ ಅನ್ನು ತಮಿಳಲ್ಲಿ ಬರೀತಾರೆ, ನಮ್ಮಲ್ಲಿ ಯಾರೂ ಬರೆಯುವುದಿಲ್ಲ. ಹಿಂಗೆ ಬರೆದು ಕೂಡಲೇ ಕನ್ನಡ ಬೆಳವಣಿಗೆ ಆಗ್ತದ? ಈ ಥರದ ಪ್ರಶ್ನೆಗಳಿದ್ರೆ ಅದಕ್ಕೆ ಉತ್ತರ ಬೇರೆ ಥರ ಇದೆ. ಆದರೆ ಯಾಕೆ ಕನ್ನಡದ ಈಗ ನಮ್ಮ ಎಲ್ಲ ಡಾಕ್ಟರ್ಗಳು ಕೂಡ ಉತ್ತರ ಭಾರತದಿಂದ ಬಂದವರ, ಕನ್ನಡೇತರ ಮಣಿಪಾಲದಲ್ಲಿ ಓದಿದವರು. ನಮ್ಮ ಹುಡುಗನೇ MD Mahesh ಮಾಡಿ ಕೂತಿರ್ತಾನೆ, ಮನೆಯಲ್ಲಿ ಕನ್ನಡ ಮಾತಾಡ್ತಾನೆ, ಯಕ್ಷಗಾನ ನೋಡ್ತಾನೆ, ವೇಷ ಹಾಕ್ತಾನೆ, ಅಲ್ಲಿ ಬರೆಯುವಾಗ ಇಂಗ್ಲೀಷಲ್ಲಿ ಪ್ರಿಸ್ಕ್ರಿಪ್ಷನ್ ಬರೀತಾನೆ. ಸೊ ಇವು ಸಣ್ಣ ಸಣ್ಣ ವಿಷಯಗಳು, ಆದರೆ ಕನ್ನಡ ಬೆಳೆಯೋಕ್ಕೆ ಸಾಧ್ಯ. ಒಂದೇ ಸಾರಿ ಎಲ್ಲ ನೀವು ಮಾಡಿ ಅರ್ಥ ಆಗದಾಗೆ ಮಾಡಬೇಡಿ. ಆದರೆ ನಾನು ಡಾಕ್ಟರ್ ಹತ್ರ ಹೋಗಿ ನಂಗೊಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟರೆ ಎಂಥ ಮಾತ್ರೆ ಅಂತ ನನಗೆ ಓದಲಿಕ್ಕೆ ಗೊತ್ತಿರಬೇಕು. ಅದನ್ನು ನಾನು ಮೆಡಿಕಲ್ ಶಾಪಿಗೆ ಹೋಗಿ ಕೊಟ್ಟರೆ, ಮೆಡಿಕಲ್ ಶಾಪ್ ನಾವು ಮದ್ದು ಕೊಟ್ಟರೆ ಅದು ಇಂಗ್ಲೀಷಲ್ಲಿ ಇರ್ತದೆ, ಆದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಅದುವೇ ಇದು ಅಂತ ನನಗೆ ಗೊತ್ತಾಗ್ತದೆ. ಏನೋ ಒಂದು ಸಣ್ಣ ಮಟ್ಟಿನ ಕಾನ್ಫಿಡೆನ್ಸ್ ಕನ್ನಡದ ಬಗ್ಗೆ ಬೆಳೀಲಿಕ್ಕೆ ಆಗ್ತದೆ. ಸೊ ಈ ಥರ ಕೆಲವು ಲಾಂಗ್ ರನ್ ಯೋಜನೆಗಳು, ಉದಾಹರಣೆಗೆ ಕನ್ನಡವನ್ನು ಬೆಳೆಸಲಿಕ್ಕೆ ಗ್ರಾಮರ್ಗಳನ್ನು ಪರಿಷ್ಕರಿಸುವುದು, ಆಮೇಲೆ ನಿಮ್ಮ ಊರಿನ ಹೆಸರುಗಳೆಲ್ಲ 65,000 ಹೆಸರುಗಳಿದೆ, ಅದು ಉಳಿಬೇಕೀಗ. ಈ ಹೆಸರುಗಳೆಲ್ಲ ಬದಲಾವಣೆ ಆಗ್ತಾ ಇದ್ದಾವೆ, ಯಾರೋ ಬಂದು ಬದಲಾವಣೆ ಮಾಡ್ತಾರೆ. ಅದು ಕೆಲವು ಹೆಸರುಗಳು ಈಗ ಕುಮಾರ ಮಕ್ಕಿ ಅಂತ ಇತ್ತು, ಮೊನ್ನೆ ನಾನು ಪೇಪರಲ್ಲಿ ನೋಡಿದೆ ಕುಮಾರ ಮುಖಿ ಅಂತ ಆಗಿದೆ.
43.
ಅದು ಹೆಂಗೆ ಆಗ್ತದೆ, ಅದು ಯಾಕೆ ಬದಲಾಯಿತು? ಮಕ್ಕಿ ಅಂದರೆ ನೀರಿರುವ ಜಾಗ ಅಂತ, ಅರಸಿನ ಮಕ್ಕಿ ಅಂದರೆ ನೀರಿರುವ ಜಾಗ, ಪೆರಾಜೆ ಅಜೆ ಅಂದರೆ ನೀರು ಕಡಿಮೆ ಇರುವ ಜಾಗ ಅಂತ ಅರ್ಥ, ಅಲ್ಲಿ ಬಂದರೆ ಜಲವಾಚಕ ನೀರಿರುವ ಜಾಗ ಅಂತ ಅರ್ಥ. ಸೊ ನಮ್ಮ ಊರಿನ ಹೆಸರುಗಳೆಲ್ಲ ಮರ, ಗಿಡ, ಬಳ್ಳಿ, ನೀರು, ಬೆಟ್ಟ, ಮಳೆಯಿಂದ ಬಂದ ಹೆಸರುಗಳು, ಕನ್ನಡದ ಪದಗಳು. 65,000ದಲ್ಲಿ ಸುಮಾರು 60,000 ಪದಗಳು ಕನ್ನಡದೇ ಅದು, ಕೆಲವು ಬೇರೆಯಿಂದ ಬಂದಿರ್ಬೋದು. ಆಮೇಲೆ ಊರಿನ ಹೆಸರನ್ನು ನಮ್ಮ ಹಿಂದಿನವರು ಬದಲಾವಣೆ ಮಾಡಲಿಲ್ಲ. ಕೃಷ್ಣದೇವರಾಯ ಹಂಪಿಯಿಂದಲೇ ಆಳಿದ್ದು, ಅವನು ಕೃಷ್ಣದೇವರಾಯ ನಗರ ಅಂತ ಹೆಸರನ್ನು ಮಾಡಲಿಲ್ಲ. ಬಾದಾಮಿ ಚಾಲುಕ್ಯರು ಬಾದಾಮಿಯಿಂದಲೇ ಆಳಿದ್ದು, ಅದನ್ನು ಪುಲಕೇಶಿ ನಗರ ಅಂತ ಮಾಡಲಿಲ್ಲ ಅವರು. ನೃಪತುಂಗ ಮಾಳಖೇಡದಿಂದಲೇ ಆಡಿದ, ಆ ಊರನ್ನು ನೃಪತುಂಗ ನಗರ ಅಂತ ಮಾಡಲಿಲ್ಲ. ಈಗಿನವರೆಲ್ಲ ಹೆಸರು ಚೇಂಜ್, ಎಲ್ಲ ಮೊನ್ನೆ ಮೊನ್ನೆ ಹುಟ್ಟಿ ಬಂದ ಪೊಲಿಟಿಷಿಯನ್ಗಳ ಹೆಸರು ಹಾಕ್ತಾರೆ. ಸೊ ಅವರು ಒಂದು ಹೊಸ ಊರು ಕಟ್ಟಿದರೆ ಅವರ ಹೆಸರು ಇಟ್ಟುಕೊಳ್ಳಿ, ನಮಗೆ ಅದರ ಬಗ್ಗೆ ಏನು ತಕರಾರಿಲ್ಲ. ಆದರೆ ಹಳೆಯ ಹೆಸರುಗಳನ್ನು ಬದಲಾಯಿಸುವ ಹಕ್ಕನ್ನು ನಾವು ಸುಲಭವಾಗಿ ಬಿಟ್ಟು ಬಿಡಬಾರ್ದು, ಯಾಕಂದ್ರೆ ನಮ್ಮ ಪರಂಪರೆಯ ಭಾಗ ಅದು. ಸೊ ಈ ಥರ ಹೆಸರುಗಳನ್ನು ಉಳಿಸುವುದು. ಆಮೇಲೆ ನಾವೆಲ್ಲ ಹೇಗೆ ಒಟ್ಟಿಗೆ ಬದುಕಿದ್ದೀವಿ ಶತಮಾನಗಳ ಉದ್ದಕ್ಕೂ. ಇಲ್ಲಿ ಬುದ್ಧ ಧರ್ಮ ಬಂದಿದೆ, ಜೈನ ಧರ್ಮ ಬಂದಿದೆ, ಇಸ್ಲಾಂ ಬಂದಿದೆ, ಕ್ರಿಶ್ಚಿಯನ್ಸ್ ಬಂದಿದ್ದಾರೆ, ಸಿದ್ಧಿಗಳು ಬಂದಿದ್ದಾರೆ, ಕೊರಗರು ಬಂದಿದ್ದಾರೆ, ಮಾಯಿಲರು ಬಂದಿದ್ದಾರೆ, ಎಷ್ಟೆಷ್ಟು ಸಮುದಾಯಗಳು, ಎಷ್ಟೆಷ್ಟು 230 ಭಾಷೆ ಇದೆ ಕರ್ನಾಟಕದಲ್ಲಿ. 230 ಭಾಷೆ ಅಂದರೆ 230 ಕಲ್ಚರ್ ಅಂತಿದೆ. ಇವರು ಹೇಗೆ ಒಟ್ಟಿಗೆ ಬದುಕಿದ್ದು ಎಂಬುದನ್ನು ಸರಳವಾದ ಭಾಷೆಯಲ್ಲಿ ಹೇಳುವ ಒಂದು 100 ಪುಸ್ತಕ ಹೈಸ್ಕೂಲ್ ಮಕ್ಕಳಿಗೆ ಅರ್ಥ ಆಗುವಾಗೆ ಮಾಡ್ತಾ ಇದ್ದೀವಿ. 2008ರಲ್ಲಿ ಶಾಸ್ತ್ರೀಯ ಕನ್ನಡಕ್ಕೆ ಘೋಷಣೆ ಆಯಿತು. 2024ರವರೆಗೆ ಸೆಂಟ್ರಲ್ ಗೌರ್ಮೆಂಟಿನ ಯೋಜನೆಗೆ ನಮಗೆ ಕರ್ನಾಟಕಕ್ಕೆ ತರಲಿಕ್ಕೆ ಆಗಲಿಲ್ಲ, ತಮಿಳವರು ತೆಕ್ಕೊಂಡ್ರು. ಸಮಸ್ಯೆಗಳಿದೆ. ಈಗ ಒಂದು long run, at least long run ಅಂದರೆ ಒಂದು 10 ವರ್ಷಕ್ಕಾದರೂ ಪ್ರಯೋಜನಕ್ಕೆ ಬರುವಂಥ ಯೋಜನೆಗಳನ್ನು ರೂಪಿಸುವ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಗೆಳೆಯರ ಪ್ರಾಧಿಕಾರ ಒಂದು ಕಡೆ ಕನ್ನಡವನ್ನು ಉಳಿಸುವ, ಹೊಸ ರೀತಿಯಿಂದ ಬೆಳೆಸುವ ಕೆಲಸ, ಇನ್ನೊಂದು ಕಡೆ ಕನ್ನಡಕ್ಕೆ ಆಯಾ ದಿನಗಳಲ್ಲಿ ತತ್ಕ್ಷಣದಲ್ಲಿ ಹುಟ್ಟುವ ಸಮಸ್ಯೆಗಳಿಗೆ ಸರಿಯಾದ ಒಂದು ಚೌಕಟ್ಟಿನಲ್ಲಿ, ಒಂದು ಒಳ್ಳೆ ಪರಿಪ್ರೇಕ್ಷ್ಯದಲ್ಲಿ ಹಾಕಿ ಪರಿಹಾರವನ್ನು ಕಂಡುಕೊಳ್ಳುವ. ಈಗ ನಾನು ಎಲ್ಲ ಕಡೆ ಹೋದರೂ ಸಾರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತನ್ನಿ ಅಂತ ಹೇಳ್ತಾರೆ. ತನ್ನಿ ಅಂತ. ಸರೋಜಿನಿ ಮಹಿಷಿ ವರದಿ ಬಂದದ್ದು 40 ವರ್ಷಗಳ ಹಿಂದೆ.
ಅದು ಇನ್ನೂ ಕಾನೂನೇ ಆಗಲಿಲ್ಲ, ಅದು ಒಂದು ವರದಿಯಾಗಿದೆ. ನೀವು ಅದನ್ನು ನೀವು ಮಾಡ್ಬೋದು, ಒಂದು ವರದಿ ಕನ್ನಡ ಅಭಿವೃದ್ಧಿಗೆ ಒಂದು ವರದಿ ಅಂತ ನೀವು ನಮಗೆ ಕೊಡ್ಬೋದು, ನಾವು ಇಟ್ಟುಕೊಳ್ತೇವೆ. ಅದು ಕಾನೂನು ಆಗಬೇಕಲ್ಲ. ಅದು ಕಾನೂನು ಆಗದಿದ್ದರೆ ನಿಮಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ಬಲಾತ್ಕಾರದಿಂದ ಇಂಪ್ಲಿಮೆಂಟ್ ಮಾಡಿದರೆ ಕೋರ್ಟ್ ಕೇಳ್ತದೆ, ಯಾವ ಕಾನೂನು ಅದರ ಮೇಲೆ ನೀವು ಮಾಡಿದ್ರಿ, ಕಾನೂನೇ ಇಲ್ಲ. ಸೊ ಇದನ್ನೆಲ್ಲ ನಾವು ಪರಿಷ್ಕರಿಸಿಕೊಂಡು ಈ ಬರೀ ಘೋಷಣೆಗಳು, ಆವೇಶದ ಮಾತುಗಳು ಇವುಗಳನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಕನ್ನಡವನ್ನು ನಮ್ಮಿಂದ ಆದಷ್ಟು 3 ವರ್ಷ ಅಷ್ಟೇ ಇರುವುದು ನಾವು. ಕರ್ನಾಟಕದ 2000 ವರ್ಷಗಳ ಇತಿಹಾಸದಲ್ಲಿ 3 ವರ್ಷ ತೀರ ಚಿಕ್ಕದೂ ಅಲ್ಲ, ತೀರ ದೊಡ್ಡದೂ ಅಲ್ಲ, ಅದೇನೋ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ಎಷ್ಟು ಮಾಡ್ಬೋದು ಅಷ್ಟನ್ನು ಮಾಡೋದಕ್ಕೆ ಅಂತ ನಾನು ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಕೂತಿದ್ದೇನೆ. ನಿಮ್ಮ ಕನ್ಸ್ಟ್ರಕ್ಟಿವ್ ಆದ ಸಹಾಯ, ಬೆಂಬಲ, ತಪ್ಪಾದರೆ ಇದು ತಪ್ಪು ಎಂಬುದನ್ನು ಸರ್ ವೈಯಕ್ತಿಕವಾಗಿ ಏನಿಲ್ಲ ಇದರಲ್ಲಿ. ಈಗ ಏನು ಸಮಸ್ಯೆ ಆಗಿದೆ ಅಂದರೆ, ನಾನೇನೋ ಒಂದು ತಪ್ಪು ಮಾಡಿದರೆ ವೈಯಕ್ತಿಕ ಅಟ್ಯಾಕ್, ಅವ JNUನವನಿಗೂ ಪ್ರಾಧಿಕಾರಕ್ಕೆ ಏನು ಸಂಬಂಧ, ನಾನು ಕನ್ನಡದ ಕೆಲಸ ಮಾಡಲಿಕ್ಕೆ ಬಂದದ್ದು. ಆ ಥರ ಸಬ್ಜೆಕ್ಟ್ ವೈಸ್ ಕ್ರಿಟಿಸಿಸಮ್ ಬಂದರೆ ಪ್ರಾಧಿಕಾರ ಅದನ್ನು ಯಾವಾಗಲೂ ಕೂಡ ಮುಕ್ತವಾಗಿ ತೆಕ್ಕೊಳ್ತದೆ. ಅದು ಯಾಕಂದರೆ ಕನ್ನಡದ ನೀವು ಹೇಳೋದು ಕನ್ನಡಕ್ಕೋಸ್ಕರ, ನಾನು ಕೆಲಸ ಮಾಡೋದು ಕನ್ನಡಕ್ಕೋಸ್ಕರ, ವೈಯಕ್ತಿಕ ಪ್ರಶ್ನೆ ಬರಬಾರ್ದಲ್ಲಿ. ಬಂದರೂ ಕೂಡ ನಾನು ಅದನ್ನು ಕ್ಯಾರ್ ಮಾಡಲ್ಲ. ಯಾವನೋ ಏನೋ ಹೇಳ್ತಾನೆ, ಅವನ ಹಣೆ ಬರ, ನಾವೇನು ಮಾಡಲಿಕ್ಕೆ, ಲೋಕವ ತಿದ್ದುವುದುಂಟೆ. ಹೀಗಾಗಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಮತ್ತೆ ಸುಳ್ಯಕ್ಕೆ ಬರ್ತೀನಿ, ನನ್ನ ಊರಿದು, ಸಿಗೋಣ ಮತ್ತು ಕನ್ನಡವನ್ನು ಬೆಳೆಸೋಣ.
ಈಗ ಸುಳ್ಯ ತಾಲೂಕಲ್ಲೇ ಹಲವು ಶಾಲೆಗಳು ಈಗ ಮುಚ್ಚಲ್ಪಟ್ಟಿದೆ. ಯಾಕೆ ಮುಚ್ಚಲ್ಪಟ್ಟಿದೆ? ವಿದ್ಯಾರ್ಥಿಗಳ ಕೊರತೆ. ವಿದ್ಯಾರ್ಥಿಗಳ ಕೊರತೆ ಹೇಗೆ? ಆ ಶಾಲೆಯ ಸುತ್ತಮುತ್ತ ವಿದ್ಯಾರ್ಥಿಗಳಿದ್ದಾರೆ, ಅವರು ನಗರ ಪ್ರದೇಶದಲ್ಲಿರುವಂಥ ಆಂಗ್ಲ ಮಾಧ್ಯಮ ಶಾಲೆಗೆ ಬರ್ತಾರೆ. ಯಾಕಂದರೆ ಅಲ್ಲಿ ಆ ಶಾಲೆಯ ಮನೆಯ ಬಾಗಿಲವರೆಗೆ ವೆಹಿಕಲ್ಗಳು ಹೋಗಿ ಅದನ್ನು ಕರ್ಕೊಂಬರುವಂಥ ವ್ಯವಸ್ಥೆ ಆಗ್ತಾಯಿದೆ. ಈಗ ಯಾಕೆ ಅದನ್ನು ಮಾತಾಡ್ತಾ ಇರುವಾಗ ಏನು ಕಾರಣ ಹೇಳ್ತಾರೆ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಂತೂ ನಾವು ಈ ಮೆಡಿಕಲ್ ವಿದ್ಯಾಭ್ಯಾಸಕ್ಕೆ, ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕೆಲ್ಲ ಹೆಚ್ಚು ಆದ್ಯತೆ ಕೊಡುವಂಥವರು. ಈ ಆಂಗ್ಲ ಮಾಧ್ಯಮದಲ್ಲಿ ಇರುವುದರಿಂದ ಈ ಮೆಡಿಕಲ್ ವಿದ್ಯಾಭ್ಯಾಸ ಮತ್ತು ಇಂಜಿನಿಯರಿಂಗ್ ವಿದ್ಯಾಭ್ಯಾಸಗಳು ಅದು ಈಗಲೇ ಒಂದನೇ ಕ್ಲಾಸಿಂದಲೇ ಆಂಗ್ಲ ಮಾಧ್ಯಮದಲ್ಲಿ ಓದಿದರೆ ಅದು ಸುಲಭ ಆಗ್ತದೆ ಅನ್ನುವಂಥ ಭಾವನೆ ನಮ್ಮ ಪೋಷಕರಲ್ಲಿರುವಂಥದ್ದು. ಆದ್ದರಿಂದ ಕನ್ನಡ ಕಷ್ಟ ಆಗ್ತದೆ ಅಂತ ಹೇಳೋದಕ್ಕಿಂತ ಜಾಸ್ತಿ ಆಂಗ್ಲ ಮಾಧ್ಯಮದಲ್ಲಿ ಓದಿದರೆ ಭವಿಷ್ಯ ಹೆಚ್ಚು, ಪ್ಯಾಕೇಜ್ ಹೆಚ್ಚು ಸಿಗ್ತದೆ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಇರುವುದರಿಂದ ಅಲ್ವಾ? ಆದರೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಆಂಗ್ಲ ಮಾಧ್ಯಮದ ನಮ್ಮ ವೈದ್ಯಕೀಯ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ಸಿಗುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದಾ? ಅಲ್ಲಿರುವಂಥ ಸಿಲೆಬಸ್ಗಳು ಕನ್ನಡದಲ್ಲಿ ಸಿಗಲಿಕ್ಕೆ ಸಾಧ್ಯ ಆಗ್ತದಾ? ಇಂಜಿನಿಯರಿಂಗಲ್ಲಿ ಇರುವಂಥದ್ದು ಎಲ್ಲ ಆಂಗ್ಲ ಭಾಷೆಯಲ್ಲಿರುವಂಥದ್ದು ಕನ್ನಡದಲ್ಲಿ ಸಿಗುವಂತೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಇಲ್ಲ, ಕರೆಕ್ಟ್ ಅದು. ಸಂಕ್ಷಿಪ್ತವಾಗಿ ಹೇಳ್ತೀನಿ. ಒಂದು ನಮ್ಮಲ್ಲಿ ಒಂದು ಈಗ ಏನಾಗಿದೆ, ಕನ್ನಡ ಅನ್ನದ ಭಾಷೆ ಅಲ್ಲ, ಇಂಗ್ಲೀಷ್ ಅನ್ನದ ಭಾಷೆ ಅಂತ ಒಂದು ಬೆಳೆದಿದೆ ಇದು. ಹಾಗಾಗಿ ಮಕ್ಕಳು ಇಂಗ್ಲೀಷ್ ಹೋದರೆ ಕೆಲಸ ಸಿಗ್ತದೆ, ನೀವು ಹೇಳಿದಾಗ ಪ್ಯಾಕೇಜ್ ಸಿಗ್ತದೆ ಎಂಬುದು ಒಂದು ಬಲವಾದ. ಬಟ್ ಅಂಕಿಅಂಶಗಳು ಹೇಳುವ ಪ್ರಕಾರ 47% ಇಂಗ್ಲೀಷ್ ಓದಿದವರಿಗೆ ಇವತ್ತು ಕೆಲಸ ಸಿಗ್ತಾ ಇಲ್ಲ.
ಆಮೇಲೆ ಕೆಲವರು ವಾದ ಮಾಡ್ತಾರೆ ಅಂದರೆ ಕನ್ನಡ ಒಂದು ಶೋಷಣೆಯ ಭಾಷೆ, ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ಬೋದು, ಆದ್ದರಿಂದ ನಮಗೆ ಇದರಿಂದ ಬಿಡುಗಡೆ ಬೇಕು, ನಾವು ಕನ್ನಡಕ್ಕೆ ಹೋಗ್ತೇವೆ ಅಂತ ಹೇಳ್ತಾರೆ, ಇಂಗ್ಲೀಷಿಗೆ ಹೋಗ್ತೇವೆ ಅಂತ. ಕನ್ನಡ ಶೋಷಣೆಯ ಭಾಷೆ ಅಂದರೆ ಇಲ್ಲಿಯ ಫ್ಯೂಡಲಿಸಮು, ಇಲ್ಲಿಯ ಜಾತಿ ಅದು ಸ್ವಲ್ಪ ಇರ್ಬೋದು. ಆದರೆ ಅದು ಇಂಗ್ಲೀಷಿಗೆ ಹೋದ ಕೂಡ ಅದರಿಂದ ಬಿಡುಗಡೆ ಆಗ್ತೀರಿ ಎಂಬುದು ಭ್ರಮೆ. ಯಾಕಂದರೆ ಇಂಗ್ಲೀಷ್ಗೆ ಅಂತಾರಾಷ್ಟ್ರೀಯವಾದಂಥ ಒಂದು ಶೋಷಣಾ ವಿಧಾನ ಇದೆ. ಆದ್ದರಿಂದ ನಿಮ್ಮ ಇಂಡಿಯನ್ ಇಂಗ್ಲೀಷನ್ನು ಅಮೆರಿಕನ್ಸ್ ಒಪ್ಪಲ್ಲ, ಅಮೆರಿಕನ್ ಇಂಗ್ಲೀಷನ್ನು ಇಂಗ್ಲೆಂಡ್ನವರು ಒಪ್ಪಲ್ಲ, ನಮ್ಮ ಭಾರತದ ನಮ್ಮ ತಮಿಳ್ ಮಲಯಾಳಿಗಳ ಇಂಗ್ಲೀಷನ್ನು ನಾವು ಒಪ್ಪಲ್ಲ, ಕನ್ನಡದವರ ಇಂಗ್ಲೀಷನ್ನು ತಮಿಳರು ಒಪ್ಪಲ್ಲ. ಹೀಗೆ ನಮ್ಮಲ್ಲೇ ಇದೆ.
ಸರ್, ನನ್ನ ಅಭಿಪ್ರಾಯ ಅದಲ್ಲ.
ಕಷ್ಟ ಎಂಬ ಕಾರಣಕ್ಕೆ ಹೋಗ್ತಾ ಇಲ್ಲ.
ಈಗ ಆರೋಗ್ಯ ವಿಜ್ಞಾನದ ಸಿಲೆಬಸ್ಗಳನ್ನು ಏನು ಪಠ್ಯಕ್ರಮ ಇದೆ ಅದನ್ನು ಕನ್ನಡ ಭಾಷೆಯಲ್ಲಿ ಬೋಧಿಸಲಿಕ್ಕೆ ಸಾಧ್ಯ ಇಲ್ವಾ?
ಸಾಧ್ಯ ಇದೆ, ಅದನ್ನು ಪ್ರಾಧಿಕಾರಕ್ಕೆ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ಅದನ್ನು ಉನ್ನತ ಶಿಕ್ಷಣ ಇಲಾಖೆ ಮಾಡಬೇಕು.
ಅದು ಸರಿ.
ಯಾಕಂದರೆ ಮೆಡಿಕಲ್ ಎಜುಕೇಷನ್ ಎಂಬುದು ಉನ್ನತ ಶಿಕ್ಷಣದ ಭಾಗ. ಅದು NEP ಬಂದಾಗ ಉನ್ನತ ಶಿಕ್ಷಣ ಮಾತೃಭಾಷೆಯಲ್ಲಿ ನಡಿಬೇಕು ಅಂತ ಇದೆ, ಆದರೆ ಟೆಕ್ಸ್ಟ್ ಪುಸ್ತಕಗಳಿಲ್ಲ ನಮ್ಮಲ್ಲಿ. ಹಾಗಾಗಿ ನಾವು ಇದಕ್ಕೆ ಪ್ರಾಧಿಕಾರದ ನಿಲುವು ಏನಂದರೆ, ಮಗುವಿನ ಸರ್ವಾಂಗೀಣ ವಿಕಾಸಕ್ಕೆ 5ನೇ ಕ್ಲಾಸಿನವರೆಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ದೊರಕಬೇಕು. ಅವ ಅಮ್ಮನ ಜೊತೆ ಅಪ್ಪನ ಜೊತೆ ಮಾತಾಡಿದ ಭಾಷೆಯಲ್ಲಿಯೇ 5ನೇ ಕ್ಲಾಸಿನವರೆಗೆ ಶಾಲೆಯಲ್ಲಿ ಓದಬೇಕು. ಆಗ ಅವನಿಗೆ ಶಾಲೆ ಅನ್ಯ ಅಂತ ಅನ್ನಿಸುವುದಿಲ್ಲ ಒಂದು. ಆದರೆ 1ನೇ ಕ್ಲಾಸಿಂದಲೇ ಇವತ್ತಿನ ಅಗತ್ಯಕ್ಕೆ ಅನುಗುಣವಾಗಿ ಇಂಗ್ಲೀಷನ್ನು ಒಂದು ಭಾಷೆಯಾಗಿ ಬೋಧಿಸಿ, ಮತ್ತು ಒಳ್ಳೆ ಇಂಗ್ಲೀಷ್ ಟೀಚರನ್ನು ಬೇಕಾದ್ರೆ ಇಂಗ್ಲೆಂಡಿಂದ ತರಿಸಿ ಮಾಡಿ. ಆದರೆ ಕನ್ನಡ ಮಾಧ್ಯಮ ಪಾಠ ಮಾಡುವವರೇ ಇಂಗ್ಲೀಷ್ ಮಾಡಬೇಡಿ ಅಂತ ಹೇಳಿದರೆ ಇವರು ನಾಳೆ ಇಂಗ್ಲೀಷು ಇಲ್ಲ, ಈ ಕಡೆ ಕನ್ನಡದೂ ಇಲ್ಲ, ಮಕ್ಕಳನ್ನು ಪುನಃ ಇಕ್ಕಟ್ಟಿಗೆ ಸಿಲುಕಿಸೋದು ಬೇಡ. 1ನೇ ಕ್ಲಾಸಿಂದಲೇ ಇಂಗ್ಲೀಷ್ ಹೇಳಿಕೊಡೋದರ ಪರ ನಾನು. ಆದರೆ ಮಾಧ್ಯಮ 5ನೇ ಕ್ಲಾಸಿನವರೆಗೆ ಕನ್ನಡ ಇರಬೇಕು. ಯಾಕಂದರೆ ನೀವು ಒಂದು ಈಗಲೇ ಬೇಕಾದ್ರೆ ನಮ್ಮ ಹತ್ರ ಸಮಯ ಇಲ್ಲ, ಇಲ್ಲದ್ರೆ ಒಂದು 4ನೇ ಕ್ಲಾಸಿನ ಮಗುವನ್ನು ಇಂಗ್ಲೀಷ್ ಮೀಡಿಯಮನ್ನು ತರಿಸಿ ಕನ್ನಡ ಮೀಡಿಯಮನ್ನು ತರಿಸಿ, ಏಯ್ ನಿನ್ನ ಮನೆ ಬಗ್ಗೆ ಹೇಳು ಅನ್ನಿ, ಅವ 120ರಿಂದ 130 ವೊಕ್ಯಾಬುಲರಿಯನ್ನು ಕನ್ನಡದವ ಬಳಸ್ತಾನೆ, ಪದ. ಇವ ಹೆಚ್ಚಂದರೆ 20ರಿಂದ 30. I have a forest near my house ಅಂತಾನೆ. ಇವ ನಮ್ಮ ಮನೆಯಲ್ಲಿ ಕಾಡುಂಟು, ಕಾಡಲ್ಲಿ ಇಂಜೀರು ಬಳ್ಳಿ ಉಂಟು, ಸರಳಿ ಮರ ಉಂಟು, ಎಷ್ಟು ಹೇಳ್ತಾನೆ ಅವ. ಈ ವೊಕ್ಯಾಬುಲರಿ ಇದೆಯಲ್ಲ, ಇದು ಮಗುವಿನ ಬಾಲ್ಯದ ವಿಕಾಸಕ್ಕೆ ಬಹಳ ಮುಖ್ಯ, ಮೆಂಟಲ್ ವಿಕಾಸಕ್ಕೆ. ಆದ್ದರಿಂದ ಜಗತ್ತಿನ ಎಲ್ಲಿಯೂ ಕೂಡ ಭಾರತ ಒಂದು ಬಿಟ್ಟರೆ ಎಲ್ಲಿಯೂ ಕೂಡ ಮಾತೃಭಾಷೆಯಲ್ಲಿ ಶಿಕ್ಷಣ ಇಲ್ಲ ಅಂತ ಇಲ್ಲ. ಅಲ್ಲ, ನಾನು ಆಫ್ರಿಕನ್ ಕಂಟ್ರೀಸ್ಗೆ ಹೋಗಿದ್ದೇನೆ, ಮೆಕ್ಸಿಕೋದಲ್ಲಿದ್ದೆ ನಾನು. ಮಾತೃಭಾಷೆಯಲ್ಲಿ ಶಿಕ್ಷಣ, ಟ್ರೈಬ್ಗಳು ಎಷ್ಟು ಟ್ರೈಬ್ಗಳು ಎಲ್ಲ ಮಾತೃಭಾಷೆ 5ನೇ ಕ್ಲಾಸಿನವರೆಗೆ, 6ನೇ ಕ್ಲಾಸಿನವರೆಗೆ, ಕೆಲವು 8ನೇ ಕ್ಲಾಸಿನವರೆಗೆ ಇದೆ, ಕೆಲವು ಕಡೆ 10 ಕಮ್ಮಿ ಆಯ್ತು. ಈಗ ನಾವೆಲ್ಲ 10ನೇ ಕ್ಲಾಸಿನವರೆಗೆ ಇಂಗ್ಲೀಷ್ ಮಾಧ್ಯಮ ಕನ್ನಡ ಮಾಧ್ಯಮದಲ್ಲಿ ಓದಿ PUCಗೆ ಇಂಗ್ಲೀಷ್ಗೆ ಹೋದು ಕಷ್ಟ ಆಯಿತು ನಮಗೆ. ನಾನು SSLCವರೆಗೆ 80% ಇತ್ತು ನನಗೆ. PUC English medium ಹೋದ ಕೂಡಲೇ 40ಕ್ಕೆ ಇಳೀತು. ಮಾಸ್ಟರ್ ಒಂದು 6 ತಿಂಗಳು ಎಂತ ಇಂಗ್ಲೀಷಲ್ಲಿ ಹೇಳುತ್ತಿದ್ದಾರೆ ಅಂತಲೇ ಗೊತ್ತಿಲ್ಲ ನನಗೆ. ನಾ ಪಂಚ ಶಾಲೆಯಿಂದ ಹೋದ್ದು. ಈ ಪ್ರಾಬ್ಲಮನ್ನು ನಾವು ಪರಿಹರಿಸಿಕೊಂಡು 5ನೇ ಕ್ಲಾಸಿನವರೆಗೆ ಕನ್ನಡ ಮೀಡಿಯಮಲ್ಲಿ ಓದಿ, 1ನೇ ಕ್ಲಾಸಿನಲ್ಲಿ ಇಂಗ್ಲೀಷ್ ಓದಿ, ನೀವು 6ನೇ ಕ್ಲಾಸಲ್ಲಿ ಬೇಕಾದ್ರೆ ಇಂಗ್ಲೀಷ್ ಮೀಡಿಯಂ ಮಾಡಿ. ಆಗ ನಮ್ಮಲ್ಲಿರುವ
ಸರ್, ಈಗ 5ನೇ ಕ್ಲಾಸ್ನವರೆಗೆ ಕನ್ನಡ ಮಾಡುವುದಕ್ಕೆ ನಮ್ಮನ್ನು ತಡೀತಿರುವುದು, ನಮ್ಮ ಸರ್ಕಾರಗಳನ್ನು ತಡೀತಿರುವುದು ಏನು?
ಮಕ್ಕಳು ಹೋಗ್ತಾ ಇಲ್ಲ.
ಮಕ್ಕಳು ಹೋಗುದಿಲ್ಲ ಅಂದರೆ ಪೋಷಕರು.
ಆದರೆ ಪೋಷಕರು ಹೇಗೆ ಹೋಗಬೇಕು, ಏನು ಮಾಡಬೇಕು?
ಆಯ್ತು, ನಾನು
ಈಗ ನಮ್ಮಲ್ಲಿ ನಾವು ಇಂಗ್ಲೀಷಲ್ಲಿದ್ದೇವೆ, ಇಲ್ಲಿದ್ದೇವೆ.
ಎರಡಿದೆ ಅಲ್ಲ, ಕನ್ನಡ ಮಾಧ್ಯಮ ಶಾಲೆಗಳನ್ನು ಸರಿಯಾದ ರೀತಿಯಲ್ಲಿ ಬೆಳೆಸಿದರೆ ಪೋಷಕರು ಕಳಿಸ್ತಾರೆ. ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇನ್ನೂ ಸರಿಯಾದ ಮಾಡಿಲ್ಲ, ಬೆಂಚಿಲ್ಲ.
ಹಾಗಾದ್ರೆ ಮತ್ತೆ ಸರ್ಕಾರಕ್ಕೆ ಬಂತು.
ಹೌದು,
ಈಗ ನೀವು ದೆಹಲಿಯಲ್ಲಿ ಇಷ್ಟು ವರ್ಷ ಇದ್ದವರು, ತುಂಬ ವರ್ಷ ದೆಹಲಿಯಲ್ಲಿ ಇದ್ದೀರಿ. ದೆಹಲಿಯ ಶಾಲೆಗಳು ಅದು ಅತ್ಯಾಧುನಿಕ ಶಾಲೆಗಳಾಗಿ ಅಲ್ಲಿ ಆಗಿದೆ ಎನ್ನುವಂಥದ್ದನ್ನು ನಾವು ಕೇಳಿದೆವು, ಓದಿ ಕೇಳಿದ್ದೇವೆ. ಆದರೆ ದೆಹಲಿ ಶಾಲೆಗಳಿಗೆ ಸಾಧ್ಯ ಆಗ್ತದಂತಾದರೆ ಸರ್ಕಾರಿ ಶಾಲೆಗಳನ್ನು ಕೂಡ ದೆಹಲಿಯ ಸರ್ಕಾರಕ್ಕೆ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಆಗ್ತದಾದರೆ ನಮ್ಮ ರಾಜ್ಯ ಸರ್ಕಾರಗಳಿಗೆ ಯಾಕೆ ಸಾಧ್ಯ ಆಗುದಿಲ್ಲ?
ಆಗುತ್ತೆ. ಅದು ಸಣ್ಣ ಸಮಸ್ಯೆ ಇದೆ ನೋಡಿ. ಡೆಲ್ಲಿಯಲ್ಲಿ, ಡೆಲ್ಲಿ ಕ್ಯಾಪಿಟಲ್ ಅರ್ಬನ್, ಬೆಂಗಳೂರಲ್ಲಿ ಮಾಡ್ಬೋದು. ಅಲ್ಲಿ ಕೃಷಿಗೆ 1% ಕೂಡ ಹೋಗುವುದಿಲ್ಲ. ಡೆಲ್ಲಿಯ ಬಜೆಟಲ್ಲಿ ಕೃಷಿಗೆ 1% ಕೂಡ ಹೋಗಬೇಕಾಗಿಲ್ಲ. ಎಜುಕೇಷನಿಗೆ 33% ಇಟ್ಟಿದ್ದಾನೆ ಕೇಜ್ರಿವಾಲ್, 33% ಖರ್ಚಾಗ್ತದೆ. ಇದರಿಂದ ಸರ್ಕಾರಿ ಶಾಲೆಗಳು ಪ್ರೈವೇಟ್ ಶಾಲೆಗಳಿಗಿಂತ ಚೆನ್ನಾಗದವು. ನೀವು ಒಳಗೆ ನುಗ್ಗಿದ್ರೆ ಒಬ್ಳು ರಿಸೆಪ್ಷನ್ ಕೂತಿರ್ತಾಳೆ. ಈ ನಮ್ಮ ಜನಗಳ ಸೈಕಾಲಜಿ ಹೇಗೆ ಅಂದ್ರೆ, ಶಾಲೆಗೆ ಹೋದ ಕೂಡಲೇ ಒಬ್ಳು ಚಂದದ ರಿಸೆಪ್ಷನ್ ಕೂತ್ರೆ ನಿಮ್ಮ ಅರ್ಧ ಕೆಲಸ ಆಯ್ತು, ಭಾರಿ ಇದು ಬಡಿಯ ಸ್ಕೂಲೇ ಅಂತ ಹೇಳ್ತಾರೆ. ಈ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ಹುಡುಕುದು ನೀವು ರಿಸೆಪ್ಷನಿಸ್ಟ್ಗಳನ್ನು?
ಪಾಶ್ ಪಾಶ್.
ಹೆಡ್ ಮಾಸ್ಟರ್ ಶಾಲೆ, ಹೆಡ್ ಮಾಸ್ಟರ್ ರೂಮಿಗೆ ಹೋದ್ರೆ ಅವರು ಹಿಂಗೆ ಬರ್ತಾರೆ, ಏನಪ್ಪ ನೋಡಿದ್ರೆ ನನ್ನ ಮಗ ಇಲ್ಲಿ ಹೋಗುದು ಬೇಡ ಅಂತ. ಇದು ಆಧುನಿಕ ಮಾಡರ್ನ್ ಸೈಕಾಲಜಿ. ಆದ್ದರಿಂದ 33% ನಮಗೆ ಡೆಲ್ಲಿಯಲ್ಲಿ ಇಟ್ಟ ಮಾಡೆಲ್ ಅನ್ನು ಇಟ್ಟುಕೊಂಡು ಕರ್ನಾಟಕ ಇಡಕ್ಕಾಗಲ್ಲ. ಯಾಕೆ ನಮ್ಮಲ್ಲಿ ಎಷ್ಟೋ ಪರ್ಸೆಂಟ್ ಕೃಷಿಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಕೃಷಿಗೆ ಝೀರೋ ಸರ್, ಅಲ್ಲಿ ಕೃಷಿಯೇ ಇಲ್ಲ.
ಸರ್, ನಾವೀಗ ಇದನ್ನು ಹೇಗೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು, ಹೇಗೆ ಸಲಹೆ ಕೊಡ್ಬೋದು?
ಸಲಹೆ ಅಂದರೆ ಅದೇ, ನನಗೆ ಈ ಕ್ಷಣಕ್ಕೆ ಅನ್ನಿಸಿದಾಗೆ ಕನ್ನಡ ಶಾಲೆ ನೋಡಿ, NEP ಯಾವುದು ನಮ್ಮ ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಎಜುಕೇಷನಿಗೆ 6% GDPಯ ಮೊತ್ತವನ್ನು ಇಡಬೇಕು ಅಂತ ಹೇಳ್ತದೆ. ವಂಡರ್ಫುಲ್ ರೆಕಮೆಂಡೇಶನ್, ನಾನು ಅದರ ಪರ. 6%. ಆದರೆ NEPಯನ್ನು ಜಾರಿಗೆ ತಂದ ರಾಜ್ಯಗಳಲ್ಲಿ ಮತ್ತು ಈಗ ಸ್ಟೇಟ್ ಇಲೆಕ್ಷನ್ ಎಂಥದ್ದು SEP, ಇದನ್ನು ಜಾರಿಗೆ ತರುವ ಕರ್ನಾಟಕ ರಾಜ್ಯ ಆಗಲಿ, ಎಜುಕೇಷನ್ಗೆ ಇಟ್ಟುವ ಹಣ ಎಷ್ಟು ನೋಡಿ, ಅವರು ಬಜೆಟಲ್ಲಿ ಸುಮಾರು 2.93% ಇಡ್ತಾರೆ. ನಿಜವಾದ actual expenditure is less than 2%, 1.7%. ನಾವು ಬಜೆಟ್ ನೋಡ್ತೀವಿ, ಮಾರ್ಚ್ ಏಪ್ರಿಲ್ ಅಲ್ಲಿ ಬಜೆಟ್ ಅವಧಿ ಮುಗಿದ ಮೇಲೆ ಈ ಬಜೆಟ್ ಅಲ್ಲಿ ಎಷ್ಟು ಖರ್ಚಾಗಿದೆ ಅಂತ ಲೆಕ್ಕ ತಗೊಳ್ಳಿ. ಅವರು ಇಟ್ಟದನ್ನು ಪ್ರಾಜೆಕ್ಟ್ ಮಾಡ್ತಾರೆ, ನಾವು ಇಷ್ಟು ಪರ್ಸೆಂಟ್ ಎಜುಕೇಶನ್ಗೆ ಇಟ್ಟಿದ್ದೇವೆ, ಇಷ್ಟು ಪರ್ಸೆಂಟ್ ಡಿಫೆನ್ಸ್ಗೆ ಇಟ್ಟಿದ್ದೇವೆ, ನಮಗೆ ಬಹಳ ಇಂಪ್ರೆಸಿವ್ ಒಂದು ಸಿಗ್ತದೆ. ವರ್ಷದ ಕೊನೆಗೆ ನೀವು ಇಷ್ಟು ಇಟ್ಟಿದ್ರಿ, ಹೌದು 3%, ಆಕ್ಚುअಲ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ಹೇಳಿದ್ರೆ 1.75%. ಅದನ್ನು ಯಾಕೆ ಇಟ್ಕೊಳ್ಳೋದು? ನೀವು 3% ಇಟ್ಟಿದ್ರಿ, 1.75% ನೀವು ಆಕ್ಚುअಲ್ ಎಕ್ಸ್ಪೆಂಡಿಚರ್ ಮಾಡಿ, ಉಳಿದದ್ದು ಯಾಕೆ ಮಾಡಿಲ್ಲ ನೀವು? ಇದನ್ನು ಯಾರು ಕೇಳಬೇಕು? ಜನಗಳು ಕೇಳಬೇಕು, ಅದು ನಾವು ಕೇಳಲ್ಲ. ಹಾಗಾಗಿ ಶಿಕ್ಷಣಕ್ಕೆ ಸರಿಯಾದ ಬಜೆಟ್ 3, 4, 5, 6% ವರೆಗೆ ಇಡ್ಬೋದು ಕರ್ನಾಟಕದಲ್ಲಿ. ಕೇರಳದ ಎಲ್ಲಿ ಕೃಷಿ ಇದೆಯೋ ಅಲ್ಲಿ ಇಡ್ಬೋದು. ಡೆಲ್ಲಿಯಲ್ಲಿ ಇಟ್ಟಾಗ 33% ಇಡೋಕ್ಕಾಗಲ್ಲ. ಇವನ್ ಪಂಜಾಬ್ನಲ್ಲಿ ಆಪ್ ಸರ್ಕಾರ ಇದೆ, ಅವರು ಇಟ್ಟಿರೋದು 7%, ಡೆಲ್ಲಿ 33, ಪಂಜಾಬ್ 7%.
ಇದೆ. ಹಾಗಾಗಿ ಒಳ್ಳೆಯ ಹಣ. ಈಗ ಡೆಲ್ಲಿಯಲ್ಲಿ ಏನಾಯ್ತಂದ್ರೆ 33% ಇಟ್ಟರು ಹಿಂದಿ ಮಾಧ್ಯಮ ಶಾಲೆಗಳೇ. ನಮ್ಮಲ್ಲಿ ಹೆಂಗೆ ಕನ್ನಡ ಮಾಧ್ಯಮ ಶಾಲೆಗಳು, ಹಿಂದಿ ಮಾಧ್ಯಮ ಶಾಲೆಗಳು ಮಾಡಿದರು. ಇಂಗ್ಲೀಷನ್ನು 1ನೇ ತರಗತಿಯಿಂದಲೇ ಪಾಠ ಮಾಡಿದ್ರು. ನನ್ನ ಹೆಂಡತಿ ಒಂದು ಸ್ಕೂಲಲ್ಲಿ ಪಾಠ ಮಾಡ್ತಾಳೆ, ಡೆಲ್ಲಿಯಲ್ಲಿ ಪಾಠ ಮಾಡ್ತಾಳೆ. 1ನೇ ಕ್ಲಾಸಿಂದಲೇ ಇಂಗ್ಲೀಷ್ ಇಟ್ಟರು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದರು. ಇದರಿಂದ ಕಳೆದ 13 ವರ್ಷದಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಅನೇಕ ಮುಚ್ಚಿ ಹೋದವು. ನಮ್ಮಲ್ಲಿ ಹೆಂಗೆ ಸರ್ಕಾರಿ ಶಾಲೆಗಳು ಮುಚ್ಚೋದು, ಅಲ್ಲಿ ಪ್ರೈವೇಟ್ ಶಾಲೆಗಳು ಮುಚ್ಚಿ ಹೋಗ್ತವೆ. ಫೀಸ್ 1 ರೂಪಾಯಿ ಕೂಡ ಹೆಚ್ಚಾಗಲಿಲ್ಲ 14, ಯಾಕಂದ್ರೆ ಅವರಿಗೆ ಆಲ್ರೆಡಿ ಮಕ್ಕಳಿಲ್ಲ. ಇನ್ನು ಫೀಸ್ ಹೆಚ್ಚು ಮಾಡಿದರೆ ಮಕ್ಕಳು ಎಲ್ಲಿ ಬರ್ತಾರೆ? ಇದು ದೊಡ್ಡ ಒಂದು ಬದಲಾವಣೆ ಕಂಡಿತ್ತು. ಬಟ್ ದುರ್ದೈವ, ಶಿಕ್ಷಣ ಮಂತ್ರಿ ಜೈಲಿಗೆ ಹೋದ್ರು, ಕೇಜ್ರಿವಾಲ್ ಜೈಲಿಗೆ ಹೋದ್ರು. ನನ್ನ ಹೆಂಡತಿ ಹೇಳ್ತಾ ಇದ್ರು, ಸ್ಕೂಲ್ ಮೊದಲಿನಾಗಿಲ್ಲ ಈಗ ಅಂತ ಹೇಳ್ತಾ ಇದ್ರು. ಅದು ರಾಜಕೀಯ ಇಂಟರ್ವೆನ್ಷನ್, ಒಳ್ಳೇದ ಕೆಟ್ಟದ ನಾನು ಹೇಳಲಾರೆ. ಆದರೆ ಇಂಟರ್ವೆನ್ಷನ್ ಆಗಿ ಅದು ಯಾವ ಒಂದು ಸದುದ್ದೇಶದಿಂದ ಶುರು ಆಯಿತೋ ಸ್ವಲ್ಪ ಕಂಟಿನ್ಯೂ ಆಗ್ತದೆ, ಪೂರ್ತಿ ಕಂಟಿನ್ಯೂ ಆಗೋದಿಲ್ಲ. ಆದ್ದರಿಂದ ನೀವು ಸರ್ಕಾರಿ ಶಾಲೆಗಳಿಗೆ 55,000 ಅಪಾಯಿಂಟ್ಮೆಂಟು, 45,000 ಶಾಲೆಗಳಿಗೆ ಒಂದೊಂದು ಕೋಟಿ ಒಂದೊಂದು ಶಾಲೆಗಳಿದ್ದೀರಾ, 45,000 ಕೋಟಿ. ಅಮ್ಮಂದ್ರು ನಾವೆಲ್ಲ ಏನು ನೋಡೋದಂದ್ರೆ, ನನ್ನ ಮಗ ಒಳ್ಳೆ ಶಾಲೆಯಲ್ಲಿ ಓದಬೇಕು ಅಂತ ಅಷ್ಟೇ ಅಲ್ವಾ? ಒಳ್ಳೆ. ನಾನಾದ್ರೂ ಅಷ್ಟೇ, ಸಮಾಜದ ನಾಗರಿಕತೆ ಬೆಳೆಯುವುದಕ್ಕೆ ಕೊಡುತ್ತಿರುವ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಕೊಡುಗೆ ಇದೆಯಲ್ಲ, ಅದು ಸಾಕಷ್ಟು ಇದ್ರೂ ಕೂಡ ಅದನ್ನು ಮುಂದೆ ತೆಗೆದುಕೊಂಡು ಹೋಗುವಲ್ಲಿ ವಿಫಲವಾಗಿದೆ. ನಾವು ಎಲ್ಲರೂ, ನೀವು ನಾನು, ನನ್ನ ಹಿರಿಯರು ಎಲ್ಲರೂ ಸೇರಿ 5ನೇ ತರಗತಿವರೆಗಾದರೂ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡುವುದು ಬಹಳ ಮುಖ್ಯ. ಇದು ಜಗತ್ತಿನ ಕಾನ್ಸೆಪ್ಟ್, ಇದರ ವಿರುದ್ಧ ಯಾವ ಭಾಷಾ ವಿಜ್ಞಾನಿ ಕೂಡ ಇಷ್ಟರವರೆಗೆ ಮಾತಾಡಲಿಲ್ಲ ಎಂಬ ಒಂದು ಸರಳವಾದ ಸತ್ಯವನ್ನು ಸಮಾಜಕ್ಕೆ ಹೇಳುವಲ್ಲಿ ನಾವು ಸಂಪೂರ್ಣವಾಗಿ ವಿಫಲರಾಗಿದ್ದೇವೆ.
ಸರ್, 115 ಮಕ್ಕಳಿದ್ದರು. ಒಂದೇ ವರ್ಷದಲ್ಲಿ 10ರಿಂದ 12 ವಿದ್ಯಾರ್ಥಿಗಳನ್ನು ತಗೊಂಡೋಗಿ, ಯಾಕೆ ತಗೊಂಡೋಗಿದ್ದಾರೆ ಅಂದರೆ ಜೀರೋ ಶಿಕ್ಷಕರು. ನೀವು ಆಲೋಚನೆ ಮಾಡಿ. ಹಾಗಾಗಿ ಅದಕ್ಕೊಂದು ಹೊಸ ಯೋಜನೆಯನ್ನು ತಂದು ಸರ್, ಪ್ರತಿ ತಿಂಗಳ 30ನೇ ತಾರೀಕಿಗೆ ಅವರಿಗೆ ಸಂಬಳ ಆಗುವಾಗೆ ಆಗಬೇಕು ಸರ್. ನೀವು 250 ರೂಪಾಯಿ ಕೊಡ್ತೀರಾ, 300 ಕೊಡ್ತೀರಾ, ಅದು ಪ್ರಶ್ನೆಯೇ ಅಲ್ಲ. ಯಾಕಂದರೆ ಅಷ್ಟು ಜನ ನಿರುದ್ಯೋಗಿಗಳು ಇವತ್ತಿದ್ದಾರೆ. ಹಾಗಾಗಿ 500 ರೂಪಾಯಿ ಕೊಟ್ಟರು ಆಗ್ಬೋದು, ಎಷ್ಟು ಕೊಟ್ಟರು ಆಗ್ಬೋದು. ತಿಂಗಳ 30ನೇ ತಾರೀಕಿಗೆ ಅವರೊಂದು ಟ್ರೆಜರಿಂದ ಡ್ರಾ ಮಾಡಿ ಹೆಡ್ ಮಾಸ್ಟರ್ ತಂದು ಕೊಡುವಾಗೆ ಇದ್ದರೆ ಅವರಿಗೆ ನಿಜವಾಗಿ ಬಹಳ ಖುಷಿಯಿಂದ ಅವರು ಕೆಲಸ ಮಾಡ್ತಾರೆ.
ಈಗ ಯಾವಾಗ ಯಾವಾಗ ಬರ್ತದೆ ಅದು?
ಇವಾಗ ಯಾವಾಗ ಯಾವಾಗ ಬರೋದು, 3 ತಿಂಗಳಿಗೆ ಬಂದರೆ ಬಂತು, 6 ತಿಂಗಳಿಗೆ ಬಂದರೆ ಬಂತು, ಬಾರದೇ ಇದ್ದರೂ ನಡೀತದೆ.
3 ತಿಂಗಳು.
ಹಾಗೆಲ್ಲ ಉಂಟು. ಕೇಳಲಿಕ್ಕೆ ಯಾರು ಕೇಳೋದು? ಹೆಡ್ ಮಾಸ್ಟರ್ ಕೇಳಲಿಕ್ಕೆ ಆಗೋದಿಲ್ಲ,
ಅದು ಯಾಕೆಂದರೆ ಅನುದಾನ ಬಿಡುಗಡೆ ಆಗೋದು ಮಿನಿಸ್ಟ್ರಿಗಳಿಗೆಲ್ಲ, ಅನುದಾನ ಬಿಡುಗಡೆ ಆಗೋದು BO ಆಫೀಸಿಗೆ. ಹಾಗಾಗಿ ಅನುದಾನ ಬರದೆ ಅವರಿಗೆ ಬಿಲ್ ಮಾಡಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ.
ಇದು ಪ್ರಶ್ನೆ ಇರುವುದು ಅನುದಾನ ಅಲ್ಲಿ. ಇಲ್ಲಿಂದ ಬಂದ ಕೂಡಲೇ ಇಲ್ಲಿಂದ ಬಿಡುಗಡೆ ಮಾಡ್ತಾರೆ, ಇಲ್ಲಿಗೆ ಬರುವುದಿಲ್ಲ ಅಲ್ಲ, ಬರುವುದು ವರ್ಷಕ್ಕೊಮ್ಮೆ 2 ಸಾರಿ ಬರ್ತದೆ.
ಅದೇ ಭರಿಸಬೇಕಲ್ಲ ಸರ್. ಈಗ ಯಾರು ಭರಿಸಬೇಕಾದ್ದು? ಇವ್ರದ್ದು ನೋಡಿ, ಬಾಕಿ ಸರ್ಕಾರಿ ಶಾಲೆಯ ಅಧ್ಯಾಪಕರಿಗೆ ಅವ್ರ ಗೌರ್ಮೆಂಟ್ ಸಂಬಳ ಏನೋ ಒಂದಿಷ್ಟು ಬರ್ತದೆ, ಅದು ಗ್ಯಾರಂಟಿ ಬರ್ತದೆ. ಈಗ ಇವನಿಗೆ ನಾಳೆಯ ಪ್ರಶ್ನೆ ಇಲ್ಲ. ಈ ಇಲ್ಲಿ ಗೆಸ್ಟ್ ಇರುವವನಿಗೆ ಅವನು ನಾಳೆಯಿಂದ ಹೋಗ್ಬೇಕಾಗ್ತದೆ, ಆಗ ಅವನಲ್ಲಿ ಆ ದುಡ್ಡು ಇರುವುದಿಲ್ಲ ನೋಡಿ. ಹಾಗಾಗಿ ಇದು ಆಗಲೇ ಅನುಷ್ಠಾನಕ್ಕೆ ಆದರೆ ಮಾತ್ರ ಈ ಸರ್ಕಾರಿ ಶಾಲೆಗಳನ್ನು ನಾವು ಉಳಿಸಿಕೊಳ್ಳೋದು. ಗೌರ್ಮೆಂಟ್ ಟೀಚರಿಂದ ಮಾತ್ರ ಉಳಿತದೆ ಅಂತಲ್ಲ. ಇನ್ನೂ ಒಂದು ಪ್ರಶ್ನೆ ಸರ್, ಕೊನೆಯದು, ಕನಿಷ್ಠ 5 ವರ್ಷಗಳಿಗೆ ಮಾಸ್ಟರ್ಗಳನ್ನು ಟ್ರಾನ್ಸ್ಫರ್ ಮಾಡಲೇಬೇಕು ಸರ್. ಒಂದೇ ಶಾಲೆಯಲ್ಲಿ ಕೂತು ಕೂತು ನೀವು ಆಗಲೇ ಹೇಳಿದಾಗ ಜಡ್ಡು ಹಿಡಿದೋಗಿರ್ತದೆ. ನಾವು ಈ ಸರ್ಕಾರಿ ವ್ಯವಸ್ಥೆಗಳಲ್ಲಿ ಪ್ರತಿ ಆಫೀಸಲ್ಲಿ ಸಹ ಹೇಗೆ ಬದಲಾವಣೆ ಆಗ್ತದ, ಎವ್ರಿ 5 ಇಯರ್ಸ್ಗೆ ಟೀಚರ್ಸ್ಗಳು ಟ್ರಾನ್ಸ್ಫರ್ ಆಗಲೇಬೇಕು.
ಅತಿಥಿ ಉಪನ್ಯಾಸಕರದ್ದು ಉಂಟಲ್ಲ, ಅದು 25ನೇ ತಾರೀಕಿನಷ್ಟೊತ್ತಿಗೆ ನೀವು ಬಿ ಅಲ್ಲಿಂದ ಸರ್ಕಾರದಿಂದ ಬರಬೇಕು. ಅವರು 30ರೊಳಗೆ ಮಾಡಬೇಕು, 5 ದಿವಸ ಅಲ್ವಾ?
ಹೌದು ಸರ್, ಎಸ್,
ಈಗ ಇವರು 30ಕ್ಕೆ ದುಡ್ಡು ಕೊಡ್ತಾರೆ ಅಂದರೆ 25ಕ್ಕೆ ಯಾಕೆ ಕೊಡಬಾರ್ದು ಅಲ್ವಾ?
ಕರೆಕ್ಟ್.
ಎಲ್ಲ
ಹಾಂ, ಅದು ನಾನು ಮಾಡಿಸ್ತೇನೆ. ಯಾವುದು ಅತಿಥಿ ಉಪನ್ಯಾಸಕರಿಗೆ ಅಥವಾ ಅಧ್ಯಾಪಕರಿಗೆ ವೇತನ ಏನಿದೆ ಅದು 31ನೇ ತಾರೀಕಿಗೆ ಸಿಕ್ಕತಕ್ಕದ್ದು, ಅದವರ ಹಕ್ಕು ಅಲ್ವಾ, ದುಡಿಮೆಯ ಹಕ್ಕು ಅದು.
ಓಕೆ, ಓಕೆ, ಹೌದು.
ಅದು ಮಾಡಿಸ್ತೇನೆ. ಅದು ನಾನು ಇದನ್ನು ಹೇಳಿದರೆ, ಅಂದರೆ ಇದು ಮಿನಿಸ್ಟರ್ ಲೆವೆಲಲ್ಲಿ ಆಗಬೇಕಾದಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ನೀವು ಇದನ್ನು ಮಾಡಿ, ಇಲ್ಲಂದ್ರೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ರೆ ಮಾಡ್ತಾರೆ.
ಈಗ ಪ್ರತಿಭಾ ಕಾರಂಜಿಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಅತ್ಯಂತ ಟ್ಯಾಲೆಂಟ್ ಇರೋರು ನಾನು ನೋಡಿದ್ದೇನೆ, ಗುರುತಿಸಿದ್ದೇನೆ ಕೂಡ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಅವರು ಬೇರೆ ಹೊರಗಡೆಯಿಂದ ಒಳ್ಳೆಯ ರಿಸೋರ್ಸ್ ಪರ್ಸನ್ಗಳನ್ನು ತಂದು ಅವರನ್ನು ಗಟ್ಟಿಯಾಗಿ ಟ್ರೈನ್ ಅಪ್ ಮಾಡಿ ಸ್ಪರ್ಧೆಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ನಮ್ಮ ಈ ಗೌರ್ಮೆಂಟ್ ಶಾಲೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ಟ್ರೈನ್ ಇಲ್ಲ, ಅವರವರೇ ಮಕ್ಕಳೇ ಇಂಪ್ರೂವೈಸ್ ಮಾಡ್ಕೊಂಡು ಹೋಗಿ ವೇದಿಕೆಗೆ ಬರ್ತಾರೆ ಸರ್. ತಾಲೂಕು ಕ್ಲಸ್ಟರ್ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಬರ್ತಾರೆ. ಕ್ಲಸ್ಟರ್ ಮಟ್ಟದಲ್ಲಿ ಗೆದ್ದರೆ ಪುಣ್ಯ ಸರ್. ಯಾಕಂದರೆ ಅಲ್ಲಿ ಜಡ್ಜ್ಮೆಂಟಲ್ಲಿ ಕೂತಿರೋರು ಕೂಡ ಕಾನ್ವೆಂಟ್ನಲ್ಲಿ ಓದಿರೋಂಥದ್ದು ಗಟ್ಟಿಯ ಮಾಸ್ಟರ್ಗಳನ್ನು ಕೂತಿರ್ತಾರೆ, ಅಥವಾ ಬೇರೆ ಹೊರಗಿನವರು ಯಾರು ಇರುವುದಿಲ್ಲ. ಸೊ ಹೀಗಾಗಿ ಕನ್ನಡ ಶಾಲೆಯ ಮಕ್ಕಳಿಗೆ ಆ ಥರ ಯಾವುದೇ ಅವಕಾಶಗಳು ಮುಂದೆ ಹೋಗ್ಲಿಕ್ಕೆ ಸಿಗುವುದಿಲ್ಲ. ಎಲ್ಲವೂ ಕೂಡ ಕಾನ್ವೆಂಟ್ ಅಂದರೆ ದುಡ್ಡಿರುವಂಥ ಒಂದು ವ್ಯವಸ್ಥೆಯ ಒಳಗೆ ನಾವು ಹೋಗಿ ಪ್ರತಿ ಟ್ಯಾಲೆಂಟ್ ಕೂಡ ಹಾಗೆ ಆಗಿದೆ. ಹಾಗಾಗಿ ನಮ್ಮ ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಒಂದಿಷ್ಟು ಬೇರೆ ಈ ಥರದಲ್ಲಿ ಏನಾದ್ರು ಒಂದು ಅವಕಾಶ ಮಾಡಿಕೊಡ್ಬೇಕು, ಆಗ ಒಂದಿಷ್ಟು ಮಕ್ಕಳು ಶಾಲೆಗೆ ಮತ್ತೆ ಬರ್ತಾರೆ.
ಹಾಗೆ ನಾನು ಇದನ್ನು ಶಿಕ್ಷಣ ಮಂತ್ರಿಗಳ ಹತ್ರನೇ ಕೂತು ನಿಮ್ಮ ಮೆಮೊರಾಂಡಮಿಗೆ ನಂದು ನೋಟ್ ಹಾಕಿ ಕೊಟ್ಟು ಇದನ್ನು ಮಾಡಿ ಅಂತ ಹೇಳ್ತೀನಿ. ನಾನು ಮಾಡ್ತೇನೆ ಅಂತಲೂ ಕೂಡ ಅವರು ಹೇಳ್ತಾರೆ. ಇನ್ನೊಂದು ತಿಂಗಳು ಕಳೆದು ಈಗ ಮಾಡಿದ್ರು ಅಂತ ನಾನು ಹೋಗಿ ಕೇಳ್ತೀನಿ.
ಪ್ರಾಧಿಕಾರದ ಅಧ್ಯಕ್ಷರು ಒಳ್ಳೆಯ ತುಂಬ ವಿಚಾರಗಳನ್ನು ಇಲ್ಲಿ ಚರ್ಚೆಗೆ ತಗೊಂಡರು ಮತ್ತು ಅವರ ವಿಚಾರಗಳನ್ನು ಹಂಚಿಕೊಂಡರು. ಒಂದಂತೂ ಬಹಳ ನನಗೆ ಒಂದು ಕಾಣ್ತಾ ಇರುವಂಥ ಒಂದು ದೃಷ್ಟಿ, ನೀವು ಅಂದರೆ ಪ್ರಾಧಿಕಾರ ಅಧ್ಯಕ್ಷರು ಮಾಡುವಂಥ ನಮ್ಮ ಸರ್ಕಾರಗಳು, ಉನ್ನತ ಶಿಕ್ಷಣ ಇಲಾಖೆಯವರು ಕೂಡ ಮೆಡಿಕಲ್ ವಿದ್ಯಾಭ್ಯಾಸವನ್ನು ಕನ್ನಡದಲ್ಲಿ ಬೋಧನೆ ಮಾಡುವಂಥ ಪಠ್ಯಕ್ರಮವನ್ನು ತಂದರೆ, ತಾಂತ್ರಿಕ ವಿದ್ಯಾಭ್ಯಾಸವನ್ನು ಕನ್ನಡದಲ್ಲಿ ಬೋಧನೆ ಮಾಡುವಂಥ ಪಠ್ಯಕ್ರಮವನ್ನು ತಂದರೆ ಖಂಡಿತವಾಗಿ ಈಗ ಇರುವಂಥ ಆಂಗ್ಲ ಭಾಷೆಯ ವ್ಯಾಮೋಹ ಏನಿದೆ ಅದರಿಂದ ನಾವು ದೂರ ಬರಲು ಸಾಧ್ಯ ಖಂಡಿತ ಆಗ್ತದೆ. ಅದು ಬಹಳ ಪ್ರಾಮುಖ್ಯವಾಗಿ ನಮ್ಮ ಎರಡು ಜಿಲ್ಲೆಗಳಲ್ಲಂತೂ ಎಲ್ಲವೂ ಇಂಗ್ಲೀಷ್ ಮಾಧ್ಯಮಕ್ಕೆ ಒಂದು ವಲಸೆ ಆ ನಮೂನೆ ಒಂದು ಫಾಸ್ಟಾಗಿ ಹೋಗ್ತಾ ಇರುವಂಥದ್ದು ಇದೇ ಕಾರಣಕ್ಕೆ ಅನ್ನುವಂಥದ್ದು ಅದು ನನಗೆ ಅನಿಸಿರುವಂಥ ಸತ್ಯ ಅನ್ನುವಂಥದ್ದು ಖಂಡಿತ ಆದರೆ ಖಂಡಿತ ಆಗ್ತದೆ. ಸನ್ಮಾನ್ಯ ಶ್ರೀ ಸೋಮಣ್ಣ ಬೇವಿನ ಮರದ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗಡಿ ಅಭಿವೃದ್ಧಿ ಪ್ರಾಧಿಕಾರ, ವಿಧಾನಸೌಧ, ಬೆಂಗಳೂರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸನ್ಮಾನ್ಯ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲರ ಮುಖಾಂತರ ಕರ್ನಾಟಕ ಕೇರಳ ಗಡಿ ಪ್ರದೇಶದ ಸುಳ್ಯದಲ್ಲಿ ಪತ್ರಕರ್ತರು ನಿರ್ಮಿಸಿರುವ ಪ್ರೆಸ್ ಕ್ಲಬ್ ಕಟ್ಟಡದಲ್ಲಿ ಅತ್ಯಾಧುನಿಕ ಗ್ರಂಥಾಲಯ ನಿರ್ಮಾಣವಾಗಲಿದ್ದು, ಅದಕ್ಕಾಗಿ ಪ್ರಾಧಿಕಾರದಿಂದ ಆರ್ಥಿಕ ನೆರವು ಕೋರಿಕೆ.
ಸುಳ್ಯ ತಾಲೂಕು ಕನ್ನಡ ರಾಜ್ಯ, ಸುಳ್ಯ ತಾಲೂಕು ಕನ್ನಡ ರಾಜ್ಯ, ಕರ್ನಾಟಕ ರಾಜ್ಯ ಮತ್ತು ಕೇರಳ ರಾಜ್ಯಗಳ ಗಡಿಯಲ್ಲಿದ್ದು ಇಲ್ಲಿರುವ ಪತ್ರಕರ್ತರಾದ ನಾವು ಸುಸಜ್ಜಿತವಾದ ಪ್ರೆಸ್ ಕ್ಲಬ್ ಕಟ್ಟಡ ರಚಿಸಿಕೊಂಡಿದ್ದೇವೆ. ಈ ಕಟ್ಟಡದಲ್ಲಿ ಪತ್ರಿಕಾ ರಂಗಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯ ಪುಸ್ತಕಗಳು, ಇತಿಹಾಸ ಸಾರುವಂತಹ ಪತ್ರಿಕೆಗಳು ಇರುವಂಥ ಅತ್ಯಾಧುನಿಕ ಗ್ರಂಥಾಲಯ ನಿರ್ಮಿಸುವ ಯೋಜನೆ ಹಾಕಿಕೊಂಡು ಮುಂದುವರೆದಿದ್ದೇವೆ. ಪ್ರತಿ ತಿಂಗಳು ವಿದ್ಯಾರ್ಥಿಗಳಿಗಾಗಿ ಪತ್ರಿಕೋದ್ಯಮದ ಕಾರ್ಯಾಗಾರವನ್ನು ಏರ್ಪಡಿಸಿ ಈ ಗ್ರಂಥಾಲಯದ ಉಪಯೋಗವನ್ನು ವಿದ್ಯಾರ್ಥಿಗಳು ಪಡೆಯುವಂಥ ಯೋಜನೆ ರೂಪಿಸುತ್ತಿದ್ದೇವೆ. ಈ ವಿಶೇಷ ಗ್ರಂಥಾಲಯಕ್ಕೆ ಸುಮಾರು 30 ಲಕ್ಷ ರೂಪಾಯಿಗಳ ಅಂದಾಜು ಪಟ್ಟಿ ತಯಾರಿಸಲಾಗಿದ್ದು, ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ 15 ಲಕ್ಷಕ್ಕೆ ಕಡಿಮೆ ಇಲ್ಲದಂತೆ ಅನುದಾನ ನೀಡಿ ಸಹಕರಿಸಬೇಕೆಂದು ವಿನಂತಿ. ಈ ಮನವಿಯನ್ನು ನಾವು ಅಧ್ಯಕ್ಷರಿಗೆ ಹಸ್ತಾಂತರ ಮಾಡ್ತಿದ್ದೇವೆ. ದಯವಿಟ್ಟು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.